ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ಹೊಸಕೋಟೆ ಟೌನ್ ಬಿಜೆಪಿ ಘಟಕದ ವತಿಯಿಂದ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಬಲಿದಾನದ ದಿವಸವನ್ನು ಆಚರಣೆ ಮಾಡಲಾಯಿತು. ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷರಾದ ಬಾಲಚಂದ್ರನ್ ಅವರ ನೇತೃತ್ವದಲ್ಲಿ ನಡೆದ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಬಲಿದಾನದ ದಿವಸದ ಪ್ರಯುಕ್ತ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಭಾವಚಿತ್ರಕ್ಕೆ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರ, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜೆಎಂ ಹಸೇನ್, ರೈತ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಒಬಿಸಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಕುಮಾರ್ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಪುಷ್ಪ ನಮನವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರನ್ ಮಾತನಾಡಿ, ಶ್ಯಾಮ್ ಪ್ರಸಾದ್ ಮುಖರ್ಜಿರವರು ಜನಸಂಘವನ್ನು ಸ್ಥಾಪನೆ ಮಾಡುವುದರ ಮೂಲಕ ದೇಶದ ಏಳಿಗೆಗಾಗಿ ಶ್ರಮಿಸಿದವರು. ದೇಶದ ಏಕತೆಗಾಗಿ ಹೋರಾಟದ ಹಾದಿಯನ್ನ ತುಳಿದ ಅವರು ದೇಶಕ್ಕಾಗಿ ಪ್ರಾಣವನ್ನ ಅರ್ಪಣೆ ಮಾಡಬೇಕಾಯಿತು. ಆದ್ದರಿಂದ ಅವರ ಪುಣ್ಯತಿಥಿಯನ್ನ ಬಿಜೆಪಿ ವತಿಯಿಂದ ಬಲಿದಾನದ ದಿವಸವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ನಮ್ಮ ಬಿಜೆಪಿ ಪಕ್ಷದ ಸೂಚನೆಯಂತೆ ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಬಲಿದಾನದ ದಿವಸವನ್ನು ಆಚರಣೆ ಮಾಡಿದ್ದೇವೆ. ಶ್ಯಾಮ್ ಪ್ರಸಾದ್ ಮುಖರ್ಜಿಯವರವರ ಕಾರ್ಯವೈಖರಿ ನಮ್ಮಂತಹ ಲಕ್ಷಾಂತರ ಬಿಜೆಪಿ ಕಾರ್ಯಕರ್ತರಿಗೆ ಪ್ರೇರಣೆಯಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಬಾಲಚಂದ್ರನ್ರವರು ತಿಳಿಸಿದರು.
ಈ ದಿನ ನಾವು ಹೊಸಕೋಟೆ ನಗರ ಬಿಜೆಪಿ ಘಟಕದ ವತಿಯಿಂದ ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಬಲಿದಾನ ದಿವಸವನ್ನು ಬಹಳ ಸರಳವಾಗಿ ನಾವು ನಮ್ಮ ಹೊಸಕೋಟೆ ಬಿಜೆಪಿ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಒಂದು ಆದರ್ಶ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಲವಾರು ಲಕ್ಷಾಂತರ ಕಾರ್ಯಕರ್ತರಿಗೆ ಅವರು ಒಂದು ಮಾದರಿಯಾಗಿದ್ದಾರೆ. ಈ ದಿನ ಅವರ ಬಲಿದಾನದ ದಿನದಂದು ಅವರನ್ನು ಸ್ಮರಿಸುತ್ತಾ, ಅವರ ಒಂದು ತಳಪಾಯ ಏನ್ ಹಾಕೊಟ್ಟಿದ್ದಾರೆ, ಆ ಒಂದು ಮಾರ್ಗದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಅವರ ಒಂದು ಆದರ್ಶ ಹಾಗೂ ಅವರ ಒಂದು ಜೀವನದ ಒಂದು ಅಂಶಗಳನ್ನ ಮನದಟ್ಟು ಮಾಡಿಕೊಂಡು ನಾವು ಪಕ್ಷವನ್ನ ಮುನ್ನಡೆಸಬೇಕು ಅಂತ ನಾನು ಕಳ್ಕಳಿ ಮನವಿಯನ್ನ ಮಾಡ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವಂತಹ ಹಸೇನ್ ರವರು, ಒಬಿಸಿ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಕುಮಾರ್ ಅವರು, ಹಾಗೆ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಆಗಿರುವ ನಾಗೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ನಾನು ನಮಸ್ಕರಿಸ್ತೇನೆ. ನಮಸ್ಕಾರ.
ನಮಸ್ತೆ. ಏನು ಇವತ್ತು ಬಿಜೆಪಿ ನಗರ ಘಟಕದಲ್ಲಿ ಆ, ಕಚೇರಿಯಲ್ಲಿ ನಾವು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಆ, ಬಲಿದಾನ ದಿನವನ್ನು ಸರಳವಾಗಿ ಆಚರಿಸ್ತಾ ಇದ್ದೇವೆ. ಈ ಅವರು ಅವರ ಕೊಡುಗೆ ಬಿಜೆಪಿಗೆ ತುಂಬಾ ಆ, ಪ್ರಭಾವವಾಗಿ ತುಂಬಾ ಕೊಟ್ಟಿದ್ದಾರೆ. ಮತ್ತೆ ಅವರು ಹುಟ್ಟಿದ್ದು ಕೋಲ್ಕತ್ತಾದಲ್ಲಿ ಸಾವಿರದ ಒಂಬೈನೂರ ಒಂದು ಜುಲೈ ಹುಟ್ಟಿದ್ರು. ಮತ್ತೆ ಇಪ್ಪತ್ಮೂರು ಜುಲೈ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅವರು ಜೂ- ಜೂನ್ ಇಪ್ಪತ್ಮೂರರಲ್ಲಿ ಅವರು ಬಲಿ ಅವರ ಒಂದು ಇದಾಯಿತು. ಆ, ಮತ್ತೆ ಅವರು ಮಿನಿಸ್ಟರ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಅವರು ಆ, ಭಾರತೀಯ ಜನಸಂಘ ಅನ್ನೋ ಒಂದು ಇದನ್ನ ಫಸ್ಟ್ ಸ್ಥಾಪನೆ ಮಾಡಿದ್ದು ಆ, ಅವ್ರ ಮುಖಾಂತರನೇ ಸ್ಥಾಪನೆ ಆಗಿದ್ದು. ಮತ್ತೆ ಅದನ್ನ ಬಿಜೆಪಿ ಆ, ಅಂತಂದ್ಬಿಟ್ಟು ಅದನ್ನ ಅದಕ್ಕೆ ಇದು ಮಾಡಿದ್ದಾರೆ.
ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿನವನ್ನು ಆಚರಿಸುತ್ತಿದ್ದೇವೆ. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ಐವತ್ಮೂರನೇ ಇಸ್ವಿಯಲ್ಲಿ ತಮ್ಮ ಬಲಿದಾನವನ್ನು ಮಾಡಿರುತ್ತಾರೆ, ಬಲಿದಾನ ಆಗಿರುತ್ತದೆ. ಸೊ ಇವರು ಪಕ್ಷಕ್ಕೆ ಜನಸಂಘದ ಮೊದಲನೇ ಅವರಾಗಿದ್ದು, ಜನಸಂಘದ ಸ್ಥಾಪನೆಯಲ್ಲಿ ಮುಂಚೂಣಿ ನಾಯಕರಾಗಿರ್ತಾರೆ. ಇವರ ಬಲಿದಾನ ಬಿಜೆಪಿಗೆ ತುಂಬಲಾರದ ನಷ್ಟ ಆಗಿರುತ್ತೆ. ಬಟ್ ಇವರ ಕೊಡುಗೆ ಬಿಜೆಪಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅತ್ಯುನ್ನತವಾದ ಕೊಡುಗೆ ಕೊಟ್ಟಿದ್ದಾರೆ. ಇವರ ಸಾಧನೆಗಳು ತುಂಬಾ ಇದೆ. ಹಾಗಾಗಿ ಇವತ್ತು ಏನು ಜೂನ್ ಇಪ್ಪತ್ತೊಂದು ಇಪ್ಪತ್ತೊಂದರಂದು ಇವರ ಬಲಿದಾನವನ್ನು ಆಚರಿಸ್ತಿದ್ದೇವೆ. ಸೊ ಇವತ್ತು ನಮ್ಮ ಹೊಸಕೋಟೆ ನಗರ ಘಟಕದಿಂದ ಬಿಜೆಪಿ ವತಿಯಿಂದ ಶ್ಯಾಮ್ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನವನ್ನು ಆಚರಿಸ್ತಾ ಇದ್ದೇವೆ.